ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಮಾನುಜಾಚಾರ್ಯರು ಶ್ರೇಷ್ಠ ಭಾರತೀಯ ತತ್ವಜ್ಞಾನಿ ಮತ್ತು ವೇದಾಂತದ ಪ್ರಮುಖ ಪ್ರತಿಪಾದಕರಾಗಿದ್ದರು. ಕಾಲ: ಸಾವಿರದ ಹದಿನೇಳು ರಿಂದ ಸಾವಿರದ ನೂರ ಮೂವತ್ತೇಳು. ಇವರ ಊರು: ರಾಮಾನುಜಾಚಾರ್ಯರು ತಮಿಳುನಾಡಿನ ಶ್ರೀಪೆರಂಬದೂರು. ತಂದೆ: ಅಸುರಿ ಕೇಶವ ಸೋಮಯಾಜಿ ದೀಕ್ಷಿತರು. ತಾಯಿ: ಕಾಂತಿಮತಿ. ಬಿರುದು: ರಾಮಾನುಜಾಚಾರ್ಯರಿಗೆ ಭಾಷ್ಯಕಾರರು, ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಷ್ಠಾಪಕರು ಎಂಬ ಬಿರುದುಗಳಿವೆ. ಅವರು ವಿಶಿಷ್ಟಾದ್ವೈತ ವೇದಾಂತದ ಪ್ರತಿಪಾದಕರಾಗಿ ಪ್ರಸಿದ್ಧರಾಗಿದ್ದಾರೆ. ರಾಮಾನುಜಾಚಾರ್ಯರು ತಮಿಳುನಾಡಿನ ಶ್ರೀಪೆರಂಬದೂರಿನಲ್ಲಿ ಜನಿಸಿದರು. ಅವರು ತಮ್ಮ ಗುರುಗಳಾದ ಯಾದವ ಪ್ರಕಾಶರಿಂದ ಅದ್ವೈತ ವೇದಾಂತವನ್ನು ಕಲಿತರು, ಆದರೆ ನಂತರ ಅವರು ತಮ್ಮದೇ ಆದ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ರಾಮಾನುಜಾಚಾರ್ಯರ ಸಾಧನೆಗಳು ಮತ್ತು ಪ್ರಮುಖ ಕೊಡುಗೆಗಳು. ವಿಶಿಷ್ಟಾದ್ವೈತ ವೇದಾಂತ: ರಾಮಾನುಜಾಚಾರ್ಯರು ಅದ್ವೈತ ವೇದಾಂತದ ಬದಲು ವಿಶಿಷ್ಟಾದ್ವೈತ ವೇದಾಂತವನ್ನು ಪ್ರತಿಪಾದಿಸಿದರು. ವಿಶಿಷ್ಟಾದ್ವೈತದ ಪ್ರಕಾರ, ಬ್ರಹ್ಮ ಜಗತ್ತಿನ ಸೃಷ್ಟಿಕರ್ತ ಮತ್ತು ಅಂತರ್ಯಾಮಿ, ಆದರೆ ಜಗತ್ತು ಬ್ರಹ್ಮನಿಂದ ಭಿನ್ನವಾಗಿದೆ ಮತ್ತು ಬ್ರಹ್ಮನ ಒಂದು ಭಾಗವಾಗಿದೆ. ಭಗವದ್ಗೀತೆಗೆ ಭಾಷ್ಯ: ರಾಮಾನುಜಾಚಾರ್ಯರು ಭಗವದ್ಗೀತೆಗೆ ವಿಶಿಷ್ಟಾದ್ವೈತದ ದೃಷ್ಟಿಕೋನದಿಂದ ಭಾಷ್ಯ ಬರೆದಿದ್ದಾರೆ. ಅವರ ಭಾಷ್ಯವು ಭಗವದ್ಗೀತೆಯ ಅರ್ಥವನ್ನು ತಿಳಿಯಲು ಬಹಳ ಸಹಾಯಕವಾಗಿದೆ. ವೇದಾರ್ಥ ಸಂಗ್ರಹ: ರಾಮಾನುಜಾಚಾರ್ಯರು ವೇದಗಳ ಅರ್ಥವನ್ನು ವಿವರಿಸುವ ವೇದಾರ್ಥ ಸಂಗ್ರಹ ಎಂಬ ಗ್ರಂಥವನ್ನು ರಚಿಸಿದ್ದಾರೆ. ಈ ಗ್ರಂಥವು ವೇದಗಳ ಅಧ್ಯಯನಕ್ಕೆ ಬಹಳ ಉಪಯುಕ್ತವಾಗಿದೆ. ಶ್ರೀ ಭಾಷ್ಯ: ರಾಮಾನುಜಾಚಾರ್ಯರು ಬ್ರಹ್ಮ ಸೂತ್ರಗಳಿಗೆ ವಿಶಿಷ್ಟಾದ್ವೈತದ ದೃಷ್ಟಿಕೋನದಿಂದ ಭಾಷ್ಯ ಬರೆದಿದ್ದಾರೆ. ಈ ಭಾಷ್ಯವು ಶ್ರೀ ಭಾಷ್ಯ ಎಂದು ಕರೆಯಲ್ಪಡುತ್ತದೆ ಮತ್ತು ಇದು ವಿಶಿಷ್ಟಾದ್ವೈತ ವೇದಾಂತದ ಪ್ರಮುಖ ಗ್ರಂಥವಾಗಿದೆ. ರಾಮಾನುಜಾಚಾರ್ಯರು ತಮ್ಮ ತತ್ವಗಳ ಮೂಲಕ ಸಮಾಜದಲ್ಲಿ ಭಕ್ತಿ ಮತ್ತು ಸಮಾನತೆಯ ಸಂದೇಶವನ್ನು ಹರಡಿದರು. ಅವರು ಜಾತಿ ಮತ್ತು ಮತ ಭೇದಗಳನ್ನು ವಿರೋಧಿಸಿದರು ಮತ್ತು ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡಬೇಕೆಂದು ಪ್ರತಿಪಾದಿಸಿದರು. ರಾಮಾನುಜಾಚಾರ್ಯರು ಭಾರತೀಯ ತತ್ವಜ್ಞಾನ ಮತ್ತು ಸಂಸ್ಕೃತಿಗೆ ಮಹತ್ವದ ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ತತ್ವಗಳು ಇಂದಿಗೂ ಜನರಿಗೆ ಪ್ರೇರಣೆ ನೀಡುತ್ತಿವೆ. ರಾಮಾನುಜಾಚಾರ್ಯರಿಗೆ ಕರ್ನಾಟಕದಲ್ಲಿ ತಮ್ಮ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಲು ಕನ್ನಡಿಗರು ಸಹಾಯ ಮಾಡಿದರು. ಕನ್ನಡಿಗರ ರಕ್ಷಣೆ ಮತ್ತು ಪೋಷಣೆಯಿಂದ ಕರ್ನಾಟಕದಲ್ಲಿ ವೈಷ್ಣವ ಧರ್ಮವು ಪ್ರವರ್ಧಮಾನಕ್ಕೆ ಬಂದಿತು. ಕನ್ನಡಿಗರು ರಾಮಾನುಜಾಚಾರ್ಯರಿಗೆ ಅನೇಕ ದೇವಾಲಯಗಳನ್ನು ಸ್ಥಾಪಿಸಲು ಕರ್ನಾಟಕದಲ್ಲಿ ಸ್ಥಳಾವಕಾಶ ನೀಡಿದರು. ಇವರ ತತ್ವ ಸಿದ್ಧಾಂತಗಳಿಂದ ಕನ್ನಡ ಸಾಹಿತ್ಯಕ್ಕೂ ಅಪೂರ್ವ ಕೊಡುಗೆಗಳು ಹರಿದು ಬಂದವು. ರಾಮಾನುಜಾಚಾರ್ಯರು ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಮತ್ತು ಸಮಾಜ ಸುಧಾರಕರಾಗಿದ್ದರು. ಅವರ ತತ್ವಗಳು ಇಂದಿಗೂ ಜನರಿಗೆ ಪ್ರೇರಣೆ ನೀಡುತ್ತಿವೆ. ಧನ್ಯವಾದಗಳು.